ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HCN news. HCN ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಗಜ.
ಸ್ಥಳೀಯ ವ್ಯಾಪಾರಸ್ಥರು ಉಳಿಯಬೇಕಾದರೆ ಪಟ್ಟಣದ ವ್ಯಾಪಾರಿಗಳು ಒಗ್ಗಟ್ಟಿನಿಂದ ಇದ್ದು ವ್ಯಾಪಾರದಲ್ಲಿ ಹೊರ ರಾಜ್ಯದ ವ್ಯಾಪಾರಿಗಳೊಂದಿಗೆ ಅವರಂತೆಯೇ ಸ್ಪರ್ಧೆಗಿಳಿಯಬೇಕು ಅಂತ ಮಾಜಿ ಸಂಸದ ಹಾಗೂ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ರಮೇಶ್ ಕತ್ತಿ ಹೇಳಿದ್ದಾರೆ. ಬುಧವಾರ Sankeshwar ವ್ಯಾಪಾರಿ ಸಂಘದಿಂದ ಕರೆ ನೀಡಿದ್ದ ಸ್ವಯಂ ಘೋಷಿತ ಬಂದ್ ಕರೆಯ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಸ್ಥಳೀಯ ವ್ಯಾಪಾರಿ ಸಂಘದ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಅವರು ಮಾತನಾಡಿದರು. ಸ್ಥಳೀಯ ವ್ಯಾಪಾರ ಮಳಿಗೆ ಮಾಲೀಕರು ಅನ್ಯ ರಾಜ್ಯದವರಿಗೆ ವ್ಯಾಪಾರ ಪ್ರಾರಂಭಿಸಲು ಬಾಡಿಗೆ ನೀಡುವುದು ಸರಿಯಲ್ಲ. ಸ್ಥಳೀಯರಿಗೆ ಆದ್ಯತೆ ನೀಡಬೇಕು. ಇಲ್ಲವಾದಲ್ಲಿ ಪರ ರಾಜ್ಯದ ವ್ಯಾಪಾರಿಗಳಿಂದ ಮುಂದಿನ ಪೀಳಿಗೆ ಇನ್ನಷ್ಟು ತೊಂದರೆ ಅನುಭವಿಸಬೇಕಾಗುತ್ತೆ ಅಂತ ಎಚ್ಚರಿಸಿದರು. ರಾಜಸ್ಥಾನಿ ವ್ಯಾಪಾರಿಗಳಿಂದ ಪಟ್ಟಣದಲ್ಲಿ ಎಲ್ಲ ತರಹದ ವ್ಯಾಪಾರ ವಹಿವಾಟು ನಡೆಸ್ತಾ ಇದ್ದು, ಕಳಪೆ ಮಟ್ಟದ ಸಾಮಗ್ರಿಗಳನ್ನು ಮಾರಾಟ ಮಾಡ್ತಿದ್ದು, ಕಡಿಮೆ ದರ ನೀಡಿ ಗ್ರಾಹಕರನ್ನ ಸೆಳೆಯುತ್ತಿದ್ದಾರೆ ಅಂತ ಸ್ಥಳೀಯ ವ್ಯಾಪಾರಸ್ಥರು ರಾಜಸ್ಥಾನಿ ಮೂಲದ ವ್ಯಾಪಾರಸ್ಥರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಬೃಹತ್ ಪ್ರತಿಭಟನೆಯ ರ್ಯಾಲಿ ಮಾಡಿದರು. ಪಟ್ಟಣದಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಟ್ರೇಡಿಂಗ್ ಪರವಾನಗಿ ನೀಡುವಾಗ ಪರಿಶೀಲನೆ ನಡೆಸಿ ಪರವಾನಗಿ ನೀಡುವಂತೆ ವ್ಯಾಪಾರಿ ಸಂಘದಿಂದ ಪುರಸಭೆ ಮುಖ್ಯಾಧಿಕಾರಿಯವರಿಗೆ ಹಾಗೂ ಉಪ ತಹಶೀಲ್ದಾರ್ ಇವರಿಗೆ ಇದೇ ವೇಳೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹೀರಾ ಶುಗರ್ ಕಾರ್ಖಾನೆ ನಿರ್ದೇಶಕರಾದ ಅಪ್ಪ ಸಾಹೇಬ್ ಶಿರಕೊಳ್ಳಿ, ಪುರಸಭೆ ಸದಸ್ಯರಾದ ಅಮರ್ ನಲವಡ್, ಶ್ರೀಕಾಂತ್ ಹತನೂರಿ, ಗಜಾನನ್ ಕೋಳಿ, ಶಂಕರೇರಾವ್ ಹೆಗಡೆ, ಸಂಜಯ್ ಶಿರಕೊಳ್ಳಿ, ಸುನೀಲ್ ಪರ್ವತರಾವ್, ಜಯಪ್ರಕಾಶ್ ಸಾವಂತ್, ಸುರೇಶ್ ಶೆಟ್ಟಿಮನಿ, ಸುಭಾಷ್ ರಾಜು ಸುತಾರ್, ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು.
ಸಂತೋಷ ಅನಿಸ್ತದೆ. ಯಾಕಂದ್ರೆ ಇದು ಊರಿನ ಒಂದು ಇದನ್ನ ಮಹತ್ವದ ಒಂದು ಕಾರ್ಯ. ಯಾಕೆ ಎಲ್ಲ ವ್ಯಾಪಾರಸ್ಥರ ವ್ಯವಸ್ಥೆ ಇದ್ರೆ ಮಾತ್ರ ಏನೈತಿ, ಗ್ರಾಹಕರು ಉತ್ತಮ ಮತ್ತು ಊರಿಗೂ ಉತ್ತಮ. ಆ ನಿಟ್ಟಿನಲ್ಲಿ ಬೇರೆ ರಾಜ್ಯದಿಂದ ಬಂದಂಥ ಇಲ್ಲಿ ವ್ಯಾಪಾರಸ್ಥರು ಸಹ ಹೋಗಬೇಕು. ನಮ್ಮವರಿಗೆ ಒಂದು ಅವಕಾಶ ಕಲ್ಪಿಸಿದ ಶಾಂತಿಯುತ ತಾವೇನೋ ಮೆರವಣಿಗೆ ಮಾಡಿದರೆ ನಿಜವಾಗ್ಲೂ ನಮಗೆ ತಾಲೂಕು ಆಡಳಿತ ಹತ್ಪೂರ್ವಕವಾಗಿ ವಂದನೆ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಯಾಗಿ ಇವತ್ತು ನನ್ನ ಮಾರ್ಗದರ್ಶಕ ಹಾಗೂ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಮಾಜಿ ಆತ್ಮೀಯರ ಮಾರ್ಗದರ್ಶಕ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿ ಸರ್ ಅವರು ಸಹ ಬಂದು ನಮಗೆಲ್ಲ ಒಳ್ಳೆಯ ರೀತಿಯ ಸಹಾಯ ಸಹಕಾರ ಸೂಚನೆಯನ್ನು ಕೊಟ್ಟಾರೆ. ನಾವು ಆ ರೀತಿಯಲ್ಲಿ ನಿಟ್ಟಿನಲ್ಲಿ ಪಾಲನೆ ಮಾಡೋಣ, ಒಟ್ಟಾರೆ Sankeshwar ಉಳಿಸೋಣಂತ ಇದು ಸಹ ಅಭಿಪ್ರಾಯ ಕೊಟ್ಟಂತ ಈ ಕೊಟ್ಟಂತ ತಮ್ಮ ಮನೆಯನ್ನು ಊರಿನ ಗ್ರಾಮ ಹಿರಿಯರದಾರ ಇವೆಲ್ಲ ತಾವು ಕೊಟ್ಟಂತ ಮನೆಯನ್ನು ಮಾನ್ಯ ತಹಸೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿ ಗಮನಕ್ಕೆ ತಂದು ತಮ್ಮ ಕಾರ್ಯ ಆದಷ್ಟು ಈ ಕಾರ್ಯಕರ್ತರ ಅಸಾಧ್ಯ ವ್ಯಕ್ತ ಮಾಡ್ತೇವೆ ಅನ್ಕೊಂಡು ತಮಗೆಲ್ಲರ ಮತ್ತೊಮ್ಮೆ ನಮ್ಮ ಜೈ ಜೈ.
ಸ್ವಯಂ ಘೋಷಿತವಾಗಿ ನಮ್ಮ ಸ್ಥಳೀಯ ವ್ಯಾಪಾರಸ್ಥರಿಗೆ ಆಗ್ತಿರ್ತಕ್ಕಂಥ ತೊಂದರೆಗಳನ್ನು ಗಮನದಲ್ಲಿಟ್ಟುಕೊಂಡು ಸ್ವಯಂ ಘೋಷಣೆಯಿಂದ ಇವತ್ತು ದಿವಸ Sankeshwar ವ್ಯಾಪಾರಸ್ಥರು ಬಂಧನ ಆಚರಣೆ ಮಾಡ್ತಾ ಇದ್ದಾರೆ. ಆ ಬಂದ್ ಆಚರಣೆಯ ಸಂದರ್ಭದಲ್ಲಿ ನಿನ್ನೆ ಸಾಯಂಕಾಲ ನನಗೆ ತಾವು 12, 12:30 ಸುಮಾರು ಬಂದು ಹೋಗ್ಬೇಕು ಅನ್ನುವಂಥ ಮಾಹಿತಿ ಬಂದಾಗ ನಾವು CP ಆಗಿರ್ತಕ್ಕಂಥ ಔಜಿಯವರಿಗೆ ಅದನ್ನ ನಾನು ಬರ್ತೀನಿ, 12:30 ಒಂದರ ತನಕ ಬರ್ತೀನಿ ಅನ್ನುವ ಮಾತನ್ನು ಹೇಳಿದ್ನಿ. ಆ ಪ್ರಕಾರ ಅಮರ್ ನರೋಡೆ ಅವರಿಗೆ, ಜೊತೆ ಅಲ್ಲಿದ್ದಂಥ ಎಲ್ಲ ಸಂಘದ ವ್ಯಾಪಾರಸ್ಥರಿಗೆ ಹೇಳಿದೆ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಅವತ್ತು ನನ್ನ ವ್ಯಾಪಾರಿ ಸಹೋದರ ಮಿತ್ರರೇ, ಇದು ಅವ್ರ ಬೇರೆ ಕಡೆಯಿಂದ ನಮ್ಮಲ್ಲಿ ಬಂದು ವ್ಯಾಪಾರ ಮಾಡ್ತಾರಂದ್ರ ನಮ್ಮಲ್ಲಿ ಎಲ್ಲಿ ಹುಳುಕೈತಿ ಸುಳ್ಳ. ನೀವು ಈ ನಮ್ಮ ಬಗೆಡಕ್ಕೆ ಯಾವಿಲ್ಲ ಉದಾಹರಣೆ ಹೇಳಕತ್ತನ್ನ. ಅವ್ರು ಬರಬಾರ್ದಂದ್ರ ಈಗ 2012ರಾಗ ದಿವಂಗತ ಸಂಜಯ್ ನಷ್ಟಿಯವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಆಗಿತ್ತು. 2012ಕ್ಕೆ ನಾವು ಗಣತಿ ಮಾಡಿದಾಗ ಎಷ್ಟು ಜನ ಆದ್ರೆ ಅವ್ರ ಜನ ಇರಲಿ, ಇನ್ನು ಮುಂದಿನ ಅವರೇ ಬರೋದು ಬೇಡ ಅನ್ನುವಂಥ ಒಂದು ಹಂತಕ್ಕೆ ಒಂದು ವಿಚಾರ ಮಾಡಿ ಒಂದು ನಿರ್ಣಯವನ್ನು ಮಾಡಿದ್ರಿ. ಆವಾಗ 20 ಇತ್ತು, ಈಗ 62 ಆಗಿದಾವು. ಆ 42 ಮಂದಿಗೆ ಬಾಡಿಗೆ ಕೊಟ್ಟಾಗ नाही नाही, मी काय बोलायला लागलोय, खरंच बोलायला पाहिजे. ते 42 लोक इकडं आले, येऊ दे, त्याला भाड्यानं दुकान काढायला जागा कुणी दिला? ए शीट का आपण निनಕಿಂತ ಗ್ಯಾಪ್ ಹಿಡಿತೇನೆ ನಾನು. ಗೌನಾಳದವ್ರು ಕೊಟ್ರು, ಗೋಟ್ರದವ್ರು ಕೊಟ್ರು, ಕಮತ್ನೂರ್ದವ್ರು ಕೊಟ್ರು, ಬಗೇಡವ್ರು ಕೊಟ್ರು, ಹರ್ಗಾಪುರದವ್ರು ಕೊಟ್ರು, ಸೊಲ್ಲಾಪುರದವ್ರು ಕೊಟ್ರು. ಇಲ್ಲ, ನಿಮ್ಮಲ್ಲೇ ನಮ್ಮ ಊರಾಗನ ಎಲ್ಲೋ ತಪ್ಪಾಕತೈತಿ. ಈಗ ನೀವು ಎಚ್ಚರಾಗಿ ತಿದ್ದುಕೊಂಡ್ರೆ ನಾಳೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಬದುಕ್ತಾರು. ನಾಳೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮ್ಮ ಊರಾಗನ ಹುಟಾಜ್ ಮಾಡಿ ಹೊಟ್ಟಿ ತುಂಬಿಕೊಂಡು ಮನಿ ನಡೆಸ್ಬೇಕಂದ್ರೆ ಇವತ್ತು ನೀವು ಕಠೋರವಾಗಿರ್ತಕ್ಕಂಥ ನಿರ್ಣಯ ಎಲ್ಲಾರು ಸಮ್ಮುಖದಲ್ಲಿ ಎಲ್ಲಾರು ವಿಚಾರ ಮಾಡಿ ಒಂದು ನಿರ್ಣಯ ತಗೊಳ್ಳದೆ ಹೋದ್ರ ಮಾಡೋದಿಲ್ಲ. पुढचं पिढी आम्हाला क्षमा करणार नाही. आणि कुठलं शहरामध्ये, कुठलं गावात आम्ही जन्म घेतलंय, आम्ही तिकडंच राबून खायला पाहिजे म्हटलं तर आमच्यामध्ये एकता असायला पाहिजे. आमचं बघा एकत्र असायला पाहिजे. भाड्यानं तुमचं दुकान द्यायचं आहे, संकेश्वराला द्या. संकेश्वरचं कोण आहे त्यांना द्या, ह्यांना द्या, त्यांना द्या.
आंध्राचे येतात, तमिळनाडूचे येतात, केरळचे येतात, राजस्थानचे येतात, महाराष्ट्र येतात. महाराष्ट्रामध्ये एक वेळी मोठं आंदोलन झालं. ठाकरे, मोठं ठाकरे साहेब असताना महाराष्ट्र बॉम्बे खाली करो, तो होऊ नये. एवढं मोठं मोठं झाल्यानंतर ते खाली करत नाही. ನೀವು ದೊಡ್ಡ ಗಿಡ ಆದ ಕೂಡಲೇ ಅದನ್ನ ಮಣಸಂದ್ರೆ ಮನ್ಯಾಂಗಿಲ್ಲ, ಅದನ್ನ ಕಡ್ಯಾಕಬೇಕ. ಹಂಗ ನಮ್ಮ ಕನ್ನಡದಾಗ ಒಂದು ಗಾದೆ ಮಾತೈತಿ, ಬೆಳೆಯುವ ಪೈರು ಮೊಳಕೆಯಲ್ಲಿ ಕಾರಣ. ಬೆಳೆ ಮುಂದೆ ಚಿವುಟಿ ಹಾಕೋದು. ನೀವು ಚೂಟಾಕ್ ಹೋದವನ ಕೈ ಚೂಡ್ತೀರಿ ನೀವು, ಯಾವ ಚೂಟವ ಯಾಕೆ ನೀವು तो कोण चोटाला जातात त्यांनाच तुम्ही चिवडता, तो कुठं जायचं तो? आता परिस्थिती असा आहे. विषय नंबर 1 म्हणजे सिटी ह्या बाबत मध्ये राजकारण सोडा, आम्ही इकडे राजकारण म्हणून आलो नाही. माझं शंकर शहरामधलं सर्वांचं पोटासाठी आम्ही इकडे आलोय. पुढच्या दिवसात उद्योग असो, व्यापार असो, सगळ्या विषयाबद्दल आमच्या गावात आमच्या शहरात कोण जन्म घेतलंय त्यांचं त्यांनी त्या शहरामध्ये राबवून खाऊये, आम्ही त्याला संपूर्ण पाठिंबा द्यावे ह्या दृष्टिकोनातून मी इकडे आलोय. राजकारण सोडा, ಅವ್ರು ಬಂದ್ರೆ ಅವ್ರು ಕರೆದ CPI ಸಮೋರ್ ಒಂದು ಮೀಟಿಂಗ್ ಮಾಡ್ರಿ, ಅವ್ರಿಗೊಂದು ಟೈಮ್ ಕೊಡ್ರಿ, ನೀವು ಇಷ್ಟ ತಕೊಂಡು ಹೋಗ್ರಪ್ಪ ಅಂತ ಹೇಳ್ರಿ. ಇಲ್ಲಾಂದ್ರೆ ಮುಂದೆ ನಮ್ಮ ಕಾಯ್ದೆ ಸರಿ ಏನು ಕ್ರಮ ಐತಿ ಅದನ್ನ ಯಾರು ಫೋರ್ಸಿಬಲಿ ಮಾಡೋದು ಬೇಡ. ಪ್ರೀತಿದೆ, ನಮ್ಮ ಹೆಂಡ್ರ ಮಕ್ಕಳದ, ನೀವು ಹೆಂಡ್ರ ಮಕ್ಕಳದೆ. ಆದ್ರೆ 2012ರಾಗ ಯಾರು ಬಂದಿರಿ ಅವ್ರಿಗೆ ನಾವು ಫೋರ್ಸ್ ಮಾಡಕತ್ತಿಲ್ಲ, ಇರ್ರಿ. 2012ರ ನಂತರ ನೀವು ಯಾರು ಬಂದಿರಿ, ಕೈ ಮುಗಿತೀವಪ್ಪ, ನಮ್ಮ ಹೊಟ್ಟಿ ಮ್ಯಾಗ ಬಡದ ನೀವು ಹೊಟ್ಟಿ ತುಂಬ್ಕೋಬ್ಯಾಡ್ರಿ, ನಮಗ್ ಸಹಕಾರ ಕೊಡುತ್ತೆ, ನಾವು ಕೈ ಮುಗಿತೀವಿ ಅನ್ನುವಂಥ ಒಂದು ಠರಾವ್ ಮಾಡಿ ಅವ್ರು 42 ಜನ ಯಾರು ಬಂದಾರು ಅಂಥದ್ದೊಂದು ಯಾದಿ ಮಾಡಿ ಪಾಟೀಲ್ರ ಕಡೆ, ಉಪತಹಶೀಲ್ದಾರ್ ಪಾಟೀಲ್ರ ಕಡೆ ಕೊಡ್ರಿ, CPI ಅವ್ರ ಕಡೆ ಕೊಡ್ರಿ. ಅವ್ರು ಕರೆದು ಅವ್ರ ಜೊತೆ ಚರ್ಚೆ ಮಾಡ್ತಾರೆ. ಅವ್ರು ಒಂದು ಹಂತಕ್ಕೆ ಬಂದ ನಂತರ ನಿಮ್ಮನ್ನೂ ಸಹಿತ ವ್ಯಾಪಾರಿ ಸಂಘದ ಎಲ್ಲ ಹಿರಿಯರನ್ನ, ಪದಾಧಿಕಾರಿಗಳನ್ನ ಕರೆಸಿ ಅದನ್ನೂ ಚರ್ಚೆ ಮಾಡಿ ಸೌಹಾರ್ದವಾಗಿ ಬಗೆಹರಿಸ್ತಾರೆ. ಉದ್ದೇಶ ಜಿಯೋ ಅವ್ರ ಜೀನೇದು, ನೀವು ಬದುಕ್ರಿ, ನಮ್ಮನ್ನು ಬದುಕಾಕ್ ಬಿಡ್ರಿ. ಈ ಒಂದು ವ್ಯವಸ್ಥೆ ಮೇಲೆ ನಾವು ಇವತ್ತೆಲ್ಲ ವ್ಯಾಪಾರಸ್ಥರು ಕೂಡಿ ಸ್ವಯಂ ಘೋಷಿತ ಬಂದ್ ಆಚರಣೆ ಮಾಡಿದಾರೆ. ಅದು ಸಂಪೂರ್ಣವಾಗಿ ಈ ಭಾಗದ ಶಾಸಕರು, ಜನಪ್ರಿಯ ಶಾಸಕರು, ಸುಪುತ್ರರಾಗಿರ್ತಕ್ಕಂಥ ನಿಖಿಲ್ ಕತ್ತಿಯವರು ಬೆಂಬಲಿದೆ, ವೈಯಕ್ತಿಕವಾಗಿ ನಾ ರಮೇಶ್ ಕತ್ತಿಯವರು ಬೆಂಬಲದ, ಜೊತೆಗೆ ನಮ್ಮ ತಾಲೂಕಿನ ಎಲ್ಲ ಸಂಸ್ಥೆಗಳ ಬೆಂಬಲ ಇದಕ್ಕೆ, ಜೊತೆಗೆ ಜನತೆ ಬೆಂಬಲ.
ಇದಕ್ಕಾಗಿ ನಾವು ಹಗಲ್ ರಾತ್ರಿ ನಿಮ್ ಜೊತೆಗೆ ಇರ್ತೀವಿ ಅನ್ನೋದು ಮಾತನ್ನ ಹೇಳಿ. ಆದ್ರೆ ಇವು ನಮ್ಮ ಕೈಯಾಗಿಲ್ಲ, ಒಕ್ಕಟ್ಟಾಗುವುದು ನಿಮ್ಮ ಕಡೆ ಐತಿ. ಎರಡನೇದು, ಎಲ್ಲಾ ವಸ್ತುಗಳನ್ನ ಅಂಗಡಿಯಾಗ ತಂದಿಡುದು ಜವಾಬ್ದಾರಿ.
ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ HCN news.